ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ತಮಗೆ ಈ ಹಿಂದೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಸಂಬಂಧಪಟ್ಟಂತೆ ಇಂಡಿಗೋ ಸಂಸ್ಥೆಗೆ ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಇಂತಹ ಸಮಸ್ಯೆಯನ್ನು ಬಗೆಹರಿಸಬೇಕಾದಂತಹ ಕೇಂದ್ರ ಸರ್ಕಾರ 3 ದಿನಗಳ ಕಾಲ ಸತತವಾಗಿ ಮೌನ ವಹಿಸಿ ಕುಳಿತಿತ್ತು. ಅಂದರೆ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಈ ಒಂದು ವಿಚಾರವನ್ನು ಯಾಕೆ ಇಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ ಅಂತ. ಯಾವಾಗ ಇಂಡಿಗೋ ಸಂಸ್ಥೆ ತನ್ನ ಕಾರ್ಯವನ್ನು ನಿಲ್ಲಿಸುತ್ತೆ, ಇದರಿಂದ ಬೇಸತ್ತಂಥವರು ಒಬ್ಬ ವ್ಯಕ್ತಿ ದೆಹಲಿ ಹೈಕೋರ್ಟ್ನಲ್ಲಿ ಒಂದು PILನ ಹಾಕ್ತಾರೆ, ಸಾರ್ವಜನಿಕ ಹಿತಾಸಕ್ತಿ. ಅಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ. ಕೋರ್ಟು ಕೂಡ ಕೇಂದ್ರ ಸರ್ಕಾರವನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳುತ್ತೆ. ಈ ಎಲ್ಲ ವಿಚಾರಗಳು ಕೂಡ ಇವತ್ತು ವಿಮಾನಯಾನ ಸಂಸ್ಥೆಗೆ ಸಂಬಂಧಪಟ್ಟಿದ್ದಾದರೂ ಕೂಡ ಭಾರತದಲ್ಲಿ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಮುಕ್ತಾಯದ ಹಂತಕ್ಕೆ ಬಂದು ಹೇಗೆ ಬಂಡವಾಳಶಾಹಿಗಳ ಭಾರತವಾಗಿ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಮುನ್ನುಡಿಯನ್ನು ಬರ್ಕೊಡುವಂತಹ ಒಂದು ವೇದಿಕೆಯಾಗುತ್ತೆ. ದೆಹಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾದಂತಹ ದೇವೇಂದ್ರ ಕುಮಾರ್ ಮತ್ತು ತುಷಾರ್ ರಾವ್ ಅವರ ಪೀಠದಲ್ಲಿ ಈ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ. ಅಲ್ಲಿ ದೆಹಲಿ ಹೈಕೋರ್ಟು ಒಂದಿಷ್ಟು ಪ್ರಶ್ನೆಗಳನ್ನು ಕೇಂದ್ರ ಸರ್ಕಾರವನ್ನು ಕೇಳುತ್ತೆ. ಇಂತಹ ಪರಿಸ್ಥಿತಿ ಉದ್ವಿಗ್ನ ಆಗುವುದಕ್ಕೆ ನೀವು ಯಾಕೆ ಅನುಮತಿಯನ್ನು ನೀಡಿದಿರಿ? ಅಂದರೆ ಏಕಾಏಕಿ ಇಂಡಿಗೋ ಸಂಸ್ಥೆ ವಿಮಾನಯಾನನ ನಿಲ್ಲಿಸಿದ ನಂತರದಲ್ಲಿ 3,000 ಮತ್ತು 4,000 ರೂಪಾಯಿ ಇದ್ದಂತಹ ಟಿಕೆಟ್ನ ದರ ಏಕಾಏಕಿ 35ರಿಂದ 40,000 ರೂಪಾಯಿಗಳಿಗೆ ಏರಿಕೆಯನ್ನು ಕಾಣುತ್ತೆ. ಇಂತಹ ಒಂದು ಪರಿಸ್ಥಿತಿಗೆ ತಮ್ಮ ಅಧೀನದಲ್ಲಿ ಬರುವಂತಹ ವಿಮಾನಯಾನ ಸಂಸ್ಥೆ ಏನು ಮಾಡ್ತಾ ಇತ್ತು ಇಂತಹ ಒಂದು ಉದ್ವಿಗ್ನ ಪರಿಸ್ಥಿತಿ ಉದ್ಭವ ಆದರೂ ಕೂಡ ಅಂತೇಳಿ ಅವರನ್ನು ಪ್ರಶ್ನೆಯನ್ನು ಮಾಡ್ತಾರೆ. ಹೇಳುವವರು ಕೇಳುವವರು ಇಲ್ಲದಂತೆ ಸಮಸ್ಯೆಗೆ ಪರಿಹಾರವೇ ಇಲ್ಲ ಅನ್ನೋ ರೀತಿಯಲ್ಲಿ ಮೌನ ವಹಿಸಿ ಕುಳಿತಿದ್ರಲ್ಲ 3 ದಿನಗಳ ಕಾಲ ಅನ್ನುವಂಥ ಪ್ರಶ್ನೆಯನ್ನು ಮಾಡುತ್ತೆ. ಆಗ ಕೇಂದ್ರ ಸರ್ಕಾರದ AG ಅವರು ಹೇಳಿಕೆಯನ್ನು ಕೊಡ್ತಾರೆ, ಈಗ ಏನಾಗಿದೆ ಅದರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಸಮಿತಿಯನ್ನು ನಾವು ರಚನೆ ಮಾಡಿಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆ ಸಮಿತಿ ವರದಿ ಕೊಟ್ಟ ನಂತರದಲ್ಲಿ ಯಾವ ಸಂಸ್ಥೆಯ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಆ ಒಂದು ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳ್ತಾರೆ. ಈ ಸಮಿತಿ ಮತ್ತು ಸರ್ಕಾರಗಳು ಕ್ರಮವನ್ನು ಕೈಗೊಳ್ಳದೇ ಇರತಕ್ಕಂಥದ್ದು, ಇದೆಲ್ಲದನ್ನು ಯಾಕೆ ನಾನು ಈ ವಿಚಾರವನ್ನು ಇವತ್ತು ತಗೊಂಡು ಬಂದಿದ್ದೀನಿ ಅಂದರೆ, ಮೋನೋಪಲಿ ಅಂತಾರೆ, ಅಂದರೆ ಏಕಸ್ವಾಮ್ಯತೆ, ಅವರಿಗೆ ಸ್ವಂತ ಇಡೀ ಅಧಿಕಾರವನ್ನು ಕೊಟ್ಬಿಡುವಂತಹ ಒಂದು ಏಕಸ್ವಾಮ್ಯತೆಯನ್ನು ತೆಗೆದುಕೊಂಡು ಬರ್ತಾರೆ. ಅದು ವಿಮಾನಯಾನ ಸಂಸ್ಥೆಗಾದರೆ ಕರ್ನಾಟಕದಂತಹ ಮತ್ತು ಭಾರತದಾದ್ಯಂತ ಇರುವಂತಹ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಮೋನೋಪಲಿ ಅಂತಕ್ಕಂಥದ್ದು, ಏಕಸ್ವಾಮ್ಯತೆ ಅಂತಕ್ಕಂಥದ್ದು ಏನಿದೆ, ಇದು ಕೂಡ ಸಾರಿಗೆ ಇಲಾಖೆಯಲ್ಲಿಯೂ ಕೂಡ ಬಂದು ನಿಂತಿದೆಯಾ ಅನ್ನೋದು ಒಂದು ಸ್ಪಷ್ಟತೆಯಾಗಿ ಸಿಗ್ತಾ ಇದೆ ಸ್ನೇಹಿತರೆ. ನಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ಈ ಕಾನೂನಿನಲ್ಲಿ ಅವಕಾಶಗಳು ಇಲ್ಲದೇ ಇದ್ದರೂ ಕೂಡ ಸತತವಾಗಿ 9 ವರ್ಷಗಳಿಂದಲೂ ಕೂಡ ಈ ಬೈಕ್ ಟ್ಯಾಕ್ಸಿ ಅನ್ನುವಂತಹ ಒಂದು ಯೋಜನೆಯನ್ನು ತೆಗೆದುಕೊಂಡು ಬಂದು ಓಡಿಸ್ತಾ ಇರತಕ್ಕಂತಹ ಈ ಏಕಸ್ವಾಮ್ಯದ ಸಂಸ್ಥೆಗಳೇನಿದೆ, ಇಂತಹ ಸಂಸ್ಥೆಗಳ ವಿರುದ್ಧವಾಗಿ ಸರ್ಕಾರಗಳೇ ಕ್ರಮವನ್ನು ಯಾಕೆ ತೆಗೆದುಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋದಕ್ಕೆ ಇಲ್ಲಿ ನಮಗೆ ಇಂಡಿಗೋದಲ್ಲಿ ಒಂದು ಸ್ಪಷ್ಟವಾದ ಉದಾಹರಣೆ ಸಿಗುತ್ತೆ. ಅಂದರೆ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿರ್ಬೋದು, ಇಂಡಿಗೋ ಸಂಸ್ಥೆ ಕೇಂದ್ರ ಸರ್ಕಾರದ ವಿಮಾನಯಾನ ಇಲಾಖೆ ತನ್ನ ಅಧೀನದಲ್ಲಿದ್ದರೂ ಕೂಡ ಇಡೀ ವಿಮಾನಯಾನ ಸಂಸ್ಥೆಯ ಶೇಕಡವಾರು ಪಾಲು 66% ತನ್ನ ಖಾಸಗಿ ಸಂಸ್ಥೆಯ ಬಂಡವಾಳವನ್ನು ಹಾಕಿರೋದ್ರಿಂದ ಕೇಂದ್ರ ಸರ್ಕಾರ ಹೇಗೆ ತಾನೇ ಬಂದು ಮಧ್ಯದಲ್ಲಿ ಮೂಗು ತೂರ್ಸೋಕ್ಕಾಗುತ್ತೆ ಹೇಳಿ? ಅದೇ ಥರನೇ ಮುಂದಿನ ದಿನಗಳಲ್ಲಿ ಈ ಏಕಸ್ವಾಮ್ಯತೆಯನ್ನು ಯಾಕೆ ನಾವು ಚಾಲಕರಾಗಿ ನಮ್ಮಂತಹ ಬಿಡಿ ಭಾಗ ಅಂದರೆ ಒಂದೊಂದು ವಾಹನವನ್ನು ಇಟ್ಟಿರ್ತಕ್ಕಂತಹ ಚಾಲಕರುಗಳು ನಾವು ಯಾಕೆ ಇಂತಹ ಸಂಸ್ಥೆಗಳ ವಿರುದ್ಧವಾಗಿ ಧಿಕ್ಕಾರವನ್ನು ಕೂಗಬೇಕಾಗುತ್ತೆ ಮತ್ತು ಇಂತಹ ಸಂಸ್ಥೆಗಳನ್ನು ಒಡೆದು ಓಡಿಸ್ಬೇಕಾಗುತ್ತೆ ಅನ್ನೋದಕ್ಕೆ ಹಲವಾರು ನಿದರ್ಶನಗಳಲ್ಲಿ ಈ ಏಕಸ್ವಾಮ್ಯತೆಯನ್ನು ಕಾಣ್ತೀವಿ. ಈಗ ಬೈಕ್ ಟ್ಯಾಕ್ಸಿಯಲ್ಲಿ ಇರ್ತಕ್ಕಂಥವ್ರು ಬಂದು ಹೇಳ್ಬೋದು ನಮಗೆ ಉದ್ಯೋಗವನ್ನು ಕೊಟ್ಟಿದೆ ಅಂತ. ಉದ್ಯೋಗ ಅಂತ ಹೋದರೆ ಈ ಹಿಂದೆ ಭಾರತಕ್ಕೆ ವಿದೇಶಿಗರು ಕೂಡ ವ್ಯಾಪಾರ ವಹಿವಾಟುವನ್ನೇ ಮಾಡ್ಕೊಂಡು ಬಂದಿದ್ದರು. ಆದರೆ 200 ವರ್ಷ ಈ ದೇಶವನ್ನು ಆಳಲಿಲ್ವೇ? ಅದೇ ರೀತಿ ಈ ಭಾರತದಲ್ಲಿರ್ತಕ್ಕಂತಹ ರಾಜಕಾರಣಿಗಳಿಗೂ ಕೂಡ ಈ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಂತಹ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಬರದೇ ಇರೋದಕ್ಕೇ ಇಂತಹ ಒಂದು ಸಮಸ್ಯೆಗಳನ್ನು ತಂದಿಡ್ತಾ ಇರ್ತಕ್ಕಂಥದ್ದು.
ಈಗ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಮಾತಾಡೋದಾದರೆ, ಸಾರಿಗೆ ಇಲಾಖೆಯಲ್ಲಿ ಇರ್ತಕ್ಕಂತಹ ಎಲ್ಲ ವಾಹನದ ಮಾಲೀಕರುಗಳು ತಮ್ಮ ಸ್ವಂತ ಬಂಡವಾಳದಲ್ಲಿ ವಾಹನಗಳನ್ನು ಖರೀದಿ ಮಾಡಿ ತಮ್ಮ ಸ್ವಂತವಾಗಿ ಓಡಿಸ್ತಕ್ಕಂಥ ವಾಹನಗಳ ಮೇಲೆ ಈ ಏಕಸ್ವಾಮ್ಯತೆ, ಮೋನೋಪಲಿ ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ತಗೊಂಡು ಬಂದು ಹೇರಿಕೆಯನ್ನು ಮಾಡೋದು ಎಷ್ಟು ಸಮಂಜಸ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಜೊತೆಗೆ 9 ವರ್ಷಗಳಿಂದ ಸತತವಾಗಿ ಇರ್ತಕ್ಕಂತಹ ಒಂದೇ ಒಂದು ಬೈಕ್ ಟ್ಯಾಕ್ಸಿ ಸ್ಟೇಯನ್ನು ವೆಕೆಟ್ ಮಾಡೋಕ್ಕಾಗದೇ ಇರತಕ್ಕಂತಹ ಆಡಳಿತ ವರ್ಗ, ಅದಕ್ಕೆ ರಾಜಕಾರಣಿಗಳು, ಅದಕ್ಕೊಂದು ಇಲಾಖೆ, ಅದಕ್ಕೊಂದು ನೂರಾರು ಸಂಖ್ಯೆಯ ಅಧಿಕಾರಿಗಳು, ಇವೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಅನ್ನಿಸ್ತಕ್ಕಂಥದ್ದು, ಇಲ್ಲಿ ರಾಜ್ಯ ಸರ್ಕಾರವೇ ಆಗಲಿ ಇಲಾಖೆಯೇ ಆಗಲಿ ತನ್ನ ಕರ್ತವ್ಯವನ್ನು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಮಾಡ್ತಾ ಇರೋದಕ್ಕಿಂತಲೂ ಸಂಸ್ಥೆಯ ಪರವಾಗಿಯೇ ಅತಿ ಹೆಚ್ಚಿನ ಅಧಿಕಾರಿಗಳು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಇದು ಸ್ಪಷ್ಟವಾದ ನಿದರ್ಶನವಾಗುತ್ತೆ. ಕೇವಲ ಕರ್ನಾಟಕ ಹೈಕೋರ್ಟ್ನಲ್ಲಿ ಇರುವಂತಹ ಒಂದೇ ಒಂದು ಕೇಸ್ನ ಸ್ಟೇಯನ್ನು ವೆಕೆಟ್ ಮಾಡ್ಸೋಕ್ಕಾಗದೇ ಇರತಕ್ಕಂತಹ ಅಧಿಕಾರಿಗಳು ನಿಮ್ಮ ಒಂದು ಒಂದು ವಾಹನಗಳನ್ನ ಇಟ್ಕೊಂಡಿರ್ತಕ್ಕಂತಹ ಮಾಲೀಕರು ಮತ್ತು ಚಾಲಕರುಗಳ ಮೇಲೆ ಇಲಾಖೆಗಳ ದೌರ್ಜನ್ಯವ್ಯಾಕೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟವಾಗಿ ಕಾಣುತ್ತೆ. ಇವತ್ತು ಕೇವಲ ಸರ್ಕಾರಕ್ಕೆ ಮತ್ತು ನಮಗೆ ಮಾತ್ರ ಹೊಡೆತ ಕೊಟ್ಟಿದೆ ಅಂತ ಅಂದ್ಕೊಳ್ಳೋದು ಅದು ದಡ್ಡತನ ಆಗುತ್ತೆ. ಇವತ್ತು ಸತತವಾಗಿ 9 ವರ್ಷಗಳಿಂದಲೂ ಕೂಡ ಬೈಕ್ ಟ್ಯಾಕ್ಸಿ ರನ್ ಆಗಿರೋದಾಗ್ಬೋದು ಮತ್ತು ಕ್ಯಾಬ್ ರನ್ ಆಗಿರೋದಾಗ್ಬೋದು ಮತ್ತು ಆಟೋ ರಿಕ್ಷಾಗಳು ರನ್ ಆಗಿರೋದಾಗ್ಬೋದು. ಈ ಇಷ್ಟೂ ವಾಹನಗಳಿಂದ ಕಲೆಕ್ಟ್ ಆದಂತಹ GST ಎಲ್ಲಿಗೆ ಹೋಯಿತು ಅನ್ನೋದು ಕೂಡ ಅಷ್ಟೇ ದೊಡ್ಡ ಮಟ್ಟಕ್ಕೆ ಇವತ್ತು ಸದ್ದು ಮಾಡಬೇಕಾಗತ್ತೆ. ಏಕೆಂದರೆ ಕೇಂದ್ರ ಮತ್ತು ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಆದಾಯವೇ ಹೊರತು ಅಧಿಕಾರಿಗಳಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಆದಾಯ ಇಷ್ಟು ದೊಡ್ಡ ಮಟ್ಟಕ್ಕೆ ಕುಂಠಿತಗೊಂಡರೂ ಕೂಡ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಆಳುವ ಸರ್ಕಾರವನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಈಗ ತಮ್ಮೆಲ್ಲರಿಗೂ ಕೂಡ ಹಲವಾರು ಬಾರಿ ವಿಡಿಯೋಗಳಲ್ಲಿ ಹೇಳಿರೋ ರೀತಿಯಲ್ಲಿ ಮಾನ್ಯ ಹಣಕಾಸು ಸಚಿವರು ಏನು ಒಂದು ಇಲಾಖೆಗೆ ಟಾರ್ಗೆಟ್ ಅಂತ ಕೊಟ್ಟಿರ್ತಾರೆ, ಪ್ರತಿ ವರ್ಷ ಇಂತಿಷ್ಟು ತೆರಿಗೆ ಕಲೆಕ್ಷನ್ ಆಗಬೇಕಂತೇಳಿ. ಈ ಇಷ್ಟೂ ಕಲೆಕ್ಷನ್ ಅಮೌಂಟನ್ನು ಈ GSTಗಳ ಮುಖಾಂತರವಾಗಿ ಕಲೆಕ್ಟ್ ಮಾಡಬೇಕಾಗಿತ್ತು.
ಅದರ ಜೊತೆಯಲ್ಲಿ ವಾಹನಗಳಿಂದ ಬರುವಂತಹ ತೆರಿಗೆ ಹಣದಲ್ಲಿ ಕಲೆಕ್ಟ್ ಮಾಡಬೇಕಾಗಿತ್ತು. ಆದರೆ ಈ ಕಂಪನಿಗಳ ಆಟೋಟೋಪಕ್ಕೆ ಯಾವುದೇ ರೀತಿಯಾದಂತಹ ಬ್ರೇಕ್ ಹಾಕದೇ ಇರತಕ್ಕಂತಹ ಅಧಿಕಾರಿಗಳು ಈ ಯೆಲ್ಲೋ ಬೋರ್ಡ್ ವಾಹನದ ಮಾಲೀಕರು ಮತ್ತು ಚಾಲಕರ ಮೇಲೆ ಇದೊಂದು ರೀತಿ ದೊಡ್ಡ ದೌರ್ಜನ್ಯವನ್ನು ಎಸಗುವಂತಹ ಅಧಿಕಾರಿಗಳು ಕೂಡ ಇವತ್ತಷ್ಟೇ ದೊಡ್ಡ ಮಟ್ಟಕ್ಕೆ ಕಾಣಿಸ್ತಾ ಇದ್ದಾರೆ ನಮಗೆ. ಹಾಗಾಗಿ ಈ ಏಕಸ್ವಾಮ್ಯತೆ ಅಂದರೆ ತಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಂಡವಾಳಶಾಹಿಗಳಿಗೆ ಯಾಕೆ ಅತಿ ಹೆಚ್ಚಿನ ಪಾಲನ್ನು ಕೊಡಬಾರ್ದು ಅನ್ನೋದಕ್ಕೆ ಈ ಇಂಡಿಗೋ ಸಂಸ್ಥೆಯದೇ ಆಗ್ಬೋದು ಮತ್ತು ಇವತ್ತು ಏನು ಕರ್ನಾಟಕದಲ್ಲಿ ಅನಧಿಕೃತವಾಗಿ ನಡೀತಕ್ಕಂತಹ ಸಾರಿಗೆ ಇಲಾಖೆಯಲ್ಲಿ ನಡೆಯುವಂತಹ ವ್ಯವಹಾರಗಳೇ ಆಗ್ಬೋದು, ಹಲವಾರು ಕಂಪನಿಗಳೇ ಆಗಬಹುದು, ಇವೆಲ್ಲವೂ ಕೂಡ ಏಕಸ್ವಾಮ್ಯತೆ ಅಂದರೆ ತನ್ನ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ಹೊರಟು ನಿಂತಂತಿದೆ. ಅವರು ಹೇಳಿದ್ದೇ ಅಂತಿಮವಾಗುತ್ತೆ ಅಂತ. ಈ ಇಂಡಿಗೋ ಸಂಸ್ಥೆ ಏಕಾಏಕಿ ವಿಮಾನಯಾನನ ನಿಲ್ಲಿಸಿದ ತಕ್ಷಣವೇ 3,000ದಿಂದ 4,000 ರೂಪಾಯಿ ಇದ್ದ ಟಿಕೆಟು 40,000 ರೂಪಾಯಿ ತನಕಲೂ ಕೂಡ ಸೇಲ್ ಆಗುತ್ತೆ ಅಂದರೆ ಇಲ್ಲಿ ನೀವು ಕೂಡ ಅರ್ಥ ಮಾಡ್ಕೋಬೇಕು. ನಮಗೂ ಕೂಡ ಪೀಕ್ ಅವರ್ಸ್ನಲ್ಲಿ ಒಂದು ದರ, ನಾನ್ ಪೀಕ್ ಅವರ್ಸ್ನಲ್ಲಿ ಒಂದು ದರವನ್ನು ನಿಗದಿಪಡಿಸುವಂತಹ ಅಧಿಕಾರವನ್ನು ಇದೇ ಕೇಂದ್ರ ಸರ್ಕಾರ ಕಂಪನಿಗಳಿಗೆ ಕೊಡುತ್ತೆ. ಅಂದರೆ ಇಲ್ಲಿ ಸಾರ್ವಜನಿಕರೇ ಆಗಬಹುದು ಮತ್ತು ಗ್ರಾಹಕರು, ನಾವೇನು ನಮ್ಮ ಗ್ರಾಹಕರುಗಳನ್ನ ಇರ್ತೀವಿ, ಇಲ್ಲಿ ಇವರ ಹಿತಾಸಕ್ತಿ ಕಾಯೋದಕ್ಕಿಂತಲೂ ಕೂಡ ಕಂಪನಿಯ ಹಿತಾಸಕ್ತಿಯ ಕಡೆಗೆ ಅತಿ ಹೆಚ್ಚಿನ ಕೇಂದ್ರ ಸರ್ಕಾರವು ಕೂಡ ಒಲವನ್ನು ವ್ಯಕ್ತಪಡಿಸಿದೆ ಅಂದರೆ ಯಾವುದೇ ಕಾರಣಕ್ಕೂ ತಪ್ಪಾಗಲಾರದು. 2024ರಲ್ಲೂ ಕೂಡ ಅವ್ರಿಗೆ ಗೈಡ್ಲೈನ್ನಲ್ಲಿ ಸ್ಪಷ್ಟವಾದ ನಿರ್ದೇಶನ ಕೊಟ್ಟಿದ್ದಾರೆ. ಪೀಕ್ ಅವರ್ಸ್ಗಳಲ್ಲಿ 1 into 3 ಅಂದರೆ 1 into 3 ಅಂದರೆ ನಿಮಗೀಗ 1 ಅಂದರೆ 15 ರೂಪಾಯಿ ಕಿಲೋಮೀಟ್ರ್ ಇದೆ ಅಂತ, 15 ರೂಪಾಯಿ ಇದೆ ಅಂತ ಅಂದ್ಕೊಳ್ಳಿ. 1 into 3 ಅಂದರೆ ಅಲ್ಲಿಗೆ 45 ರೂಪಾಯಿ. ಈ 45 ರೂಪಾಯಿಯಷ್ಟು ಕೂಡ ಒಂದು ಕಿಲೋಮೀಟರ್ಗೆ ದರವನ್ನು ನಿಗದಿಪಡಿಸುವ ಅಧಿಕಾರವನ್ನು ಈ ಕಂಪನಿಗಳಿಗೆ ಕೊಟ್ಟಿದೆ. ಅಂದರೆ ಏನರ್ಥ? ಇದು ಸ್ಪಷ್ಟವಾದ ನಿರ್ದೇಶನ ಏನು ಅಂದರೆ, ಕೇಂದ್ರವೇ ಆಗಬಹುದು, ರಾಜ್ಯವೇ ಆಗಬಹುದು, ಎಲ್ಲದೂ ಕೂಡ ಕಂಪನಿಗಳ ಹಡಿಯಾಳ ಆಗ್ತಾ ಇರ್ತಕ್ಕಂಥದ್ದು ಸ್ಪಷ್ಟತೆಯನ್ನು ಕೊಡುತ್ತೆ. ತಾವೆಲ್ಲರೂ ಕೂಡ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಹಲವಾರು ಗೈಡ್ಲೈನ್ಗಳನ್ನು ಕೇಂದ್ರ ಸರ್ಕಾರ ಅವಾಗವಾಗ ಬಿಡುಗಡೆ ಮಾಡ್ತಾ ಇರ್ತದೆ ಕಂಪನಿಗಳ ಪರವಾಗಿ. ನಾವು ಇದನ್ನು ಕೂಡ ಧಿಕ್ಕರಿಸ್ತೀವಿ. ಏಕೆಂದರೆ ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಬೆಂಗಳೂರಿನಂಥ ನಗರಕ್ಕೆ ಬಂದು ತನ್ನ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಅಂತ ಬಂದರೆ ಎಲ್ಲರೂ ಕೂಡ ಕೆಲಸಕ್ಕೆ ಅಂತ ಹೊರಡೋದೇ ಪೀಕ್ ಅವರ್ಸ್ಗಳಲ್ಲಿ.
ಅವ್ರಿಗೆ ಬರುವಂತಹ ಸಂಬಳದಲ್ಲಿ ಬರೀ ಟ್ರಾನ್ಸ್ಪೋರ್ಟೇಷನ್ಗೆ 1x3 ಅಂತ ಕಟ್ಟಿ ಕಂಪನಿಗಳು ಚಾಲಕರಿಗೆ 1 ಕೊಟ್ಟು ಕಂಪನಿಗಳು ಡಬಲನ್ನು ತೆಗೆದುಕೊಂಡು ಚಾಲಕರುಗಳಿಗೆ ಮೋಸ ಮಾಡಿದಂಥ ಸಂದರ್ಭಗಳಲ್ಲಿ ಪ್ರಶ್ನೆ ಮಾಡೋದಕ್ಕೆ ಯಾವ ಪ್ರಾಧಿಕಾರವನ್ನು ಕೊಟ್ಟಿದ್ದೀರಾ ಅನ್ನೋದು ಕೂಡ ಇಲ್ಲಿ ದೊಡ್ಡ ಪ್ರಶ್ನೆಯಾಗಿ ಕಾಡುತ್ತೆ. ಈಗ ನಿಮಗೆ ಉದಾಹರಣೆಗೆ ಆಟೋ ಚಾಲಕರುಗಳೇ ಆಗಲಿ, ಕ್ಯಾಬ್ ಚಾಲಕರುಗಳಿಗೆ ಆಗಲಿ, ಇವತ್ತಿನ ಸ್ಪಷ್ಟವಾಗಿ ಕಾಣ್ತಾ ಇರ್ತಕ್ಕಂಥದ್ದು ತಮಗೇನು ಅಂದರೆ, ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ ಒಂದು 10-11 ಗಂಟೆ ತನಕಲೂ ಕೂಡ ಬರುವಂತಹ ಬಾಡಿಗೆಗಳು 11 ಗಂಟೆ ನಂತರದಲ್ಲಿ ಸಂಪೂರ್ಣ ನಿಲ್ಲಾಗುತ್ತೆ. ಅದು ಎಲ್ಲಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ತಾವೇನಾದರೂ ಕೂಡ ಅರ್ಥಕೊಂಡಿದ್ದೀರಾ? ಇಲ್ಲ. ಇಲ್ಲಿ ಹಲವಾರು ರೀತಿಯಾಗಿ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ತಂತ್ರಜ್ಞಾನಗಳಲ್ಲಿ ತನ್ನ ಕಂಪನಿಗಳಿಗೆ ಬೇಕಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಕ್ಕಂತಹ ಕಂಪನಿಗಳು ಇಂತಹ 1x3 ಅಂತಹ ಮಾರ್ಗದರ್ಶನಗಳನ್ನು ಇಟ್ಟುಕೊಂಡು ತನ್ನ ಕಂಪನಿಯ ಬೆಳವಣಿಗೆಗೆ ಅತಿ ಹೆಚ್ಚಿನ ಗಮನ ಹರಿಸ್ಕೊಂಡು ಅವ್ರ ಬೆಳವಣಿಗೆಗೆ ಬೆಳೆಸ್ಕೊಳ್ತಾ ಇದ್ದಾರೆ ವಿನಃ ಯಾವುದೇ ಕಾರಣಕ್ಕೂ ಚಾಲಕರ ಬೆಳವಣಿಗೆಗೆ ಇಂತಹ ಕಂಪನಿಗಳು ಅತಿ ಹೆಚ್ಚಿನ ಆಸಕ್ತಿಯನ್ನು ಕೊಡ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇವತ್ತು ತಮ್ಮೆಲ್ಲರಿಗೂ ಕೂಡ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊಳ್ತೀನಿ. ನಮ್ಮ ಯಾತ್ರಿಯಂತಹ ಸಂಸ್ಥೆ ಆಟೋ ರಿಕ್ಷಾ ಬುಕ್ಕಿಂಗ್ ಆ್ಯಪ್ನಲ್ಲಿ ತಮಗೆ ಒಂದು ಆಟೋ ರಿಕ್ಷಾ ಅಂತ ತೋರಿಸುತ್ತೆ, ಇನ್ನೊಂದು ಆಟೋ ರಿಕ್ಷಾ ಪ್ರಿಯಾರಿಟಿ ಅಂತ ತೋರಿಸುತ್ತೆ. ಅಂದರೆ ಅದರಲ್ಲಿ ತಮಗೆ ಸ್ಪಷ್ಟತೆ ಸಿಕ್ಕಿರಬೇಕು ಅಂತ ಅಂದ್ಕೊಳ್ತೀನಿ. ಒಂದು ಆಟೋ ರಿಕ್ಷಾ ಅಂದರೆ is the normal persons, that is the priority of electric vehicles from our company. ಅವರ ಕಂಪನಿಯ ವಾಹನಗಳಿಗೆ ಮೊದಲ ಆದ್ಯತೆಯನ್ನು ಕೊಡುವಂತಹ ಕೆಲಸ ಕಾರ್ಯಗಳನ್ನ ಇಂತಹ ಕಂಪನಿಗಳು ಮಾಡ್ತಾ ಇರೋದ್ರಿಂದ ನಮಗಷ್ಟು ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ನೀವು ಬದಲಾವಣೆ ಆಗಿ ಬದಲಾವಣೆ ಆಗಬೇಡಿ ಅಂತಲ್ಲ, ಆದರೆ ವಿಚಾರವಂತರಾಗಿ ಕಾನೂನಿನ ಬಗ್ಗೆ ತಿಳಿದುಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮನ್ನು ಪ್ರಶ್ನೆ ಮಾಡಿದಂತಹ ಸಂದರ್ಭಗಳಲ್ಲಿ ಅದಕ್ಕೆ ಉತ್ತರ ಕೊಡುವಷ್ಟು ಬುದ್ಧಿವಂತರಾಗಿ ಅನ್ನುವ ಒಂದು ಉದ್ದೇಶದಿಂದ ತಮ್ಮಗಳಿಗೆ ಈ ವಿಚಾರಗಳನ್ನ ತಿಳಿಸ್ಕೊಡ್ಬೇಕಾಗುತ್ತೆ. ಹಾಗಾಗಿ ಇಂಡಿಗೋ ಸಂಸ್ಥೆಯನ್ನು ತೆಗೆದುಕೊಂಡು ಬಂದಿದ್ದ ವಿಚಾರ ಇಷ್ಟೇ. ಏನು ದೆಹಲಿ ಹೈಕೋರ್ಟು ಛೀಮಾರಿಯನ್ನು ಹಾಕಿದೆ ಕೇಂದ್ರ ಸರ್ಕಾರಕ್ಕೆ, ಅದೇ ರೀತಿ ನಾವು ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ನಮ್ಮ ಹಸಿವನ್ನು ನಾವು ತಿಳಿಸಿದಿದ್ರೆ ಇಲ್ಲಿರುವಂತಹ ರಾಜ್ಯ ಸರ್ಕಾರಕ್ಕೂ ಕೂಡ ಛೀಮಾರಿಯನ್ನು ಹಾಕಿಸ್ಬೋದಾಗಿತ್ತು. ಆದರೆ ಸತತ 9 ವರ್ಷಗಳಿಂದಲೂ ಕೂಡ ಇಂತಹ ವಿಚಾರವಂತರಲ್ಲಿ ನಮ್ಮ ಕಾನೂನಿನ ಅರಿವು ಕಡಿಮೆ ಇರೋದ್ರಿಂದಲೇ ನಮ್ಗಳಿಗೆ ಸತತ 9 ವರ್ಷದಿಂದಲೂ ಕೂಡ ನಾವು ಇನ್ನೂ ಹೋರಾಟವನ್ನು ಮಾಡ್ತಾನೇ ಇದ್ದೀವಿ. ಇದು ನಿಂತ ನೀರಲ್ಲ, ಹರಿಯುವ ನೀರು. ಅದರ ಬಗ್ಗೆಯೂ ಕೂಡ ತಾವು ಅರ್ಥ ಮಾಡ್ಕೊಂಡಿರ್ಬೇಕು ಅಂತೇಳಿ ತಿಳ್ಕೊಳ್ತೀನಿ. ಧನ್ಯವಾದ ತಮ್ಮೆಲ್ಲರಿಗೂ.